ಹಾಯ್, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ವಿಶ್ವಸಂಸ್ಥೆಯ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ನಾವು ಈ ಒಂದು ಸಂಸ್ಥೆಯ ಹಿನ್ನೆಲೆ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇ ಮತ್ತು ಎರಡನೇ ಮಹಾಯುದ್ಧದ ನಂತರ ಜಗತ್ತಿನಲ್ಲಿ ಶಾಂತಿ ಮತ್ತು ಸಹಕಾರಕ್ಕಾಗಿ ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಗಿದೆ. ಇದರ ಸ್ಥಾಪನೆ ಅಕ್ಟೋಬರ್ ಇಪ್ಪತ್ತ್ನಾಲ್ಕು ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಸ್ಥಾಪನೆ ಮಾಡಲಾಗಿದೆ. ಇದರ ಕೇಂದ್ರ ಕಚೇರಿ ಅಮೇರಿಕದ ಅಮೇರಿಕದ ನ್ಯೂಯಾರ್ಕ್ನಲ್ಲಿದೆ. ವಿಶ್ವಸಂಸ್ಥೆ ಸ್ಥಾಪನೆ ಆದಂಥ ಸಂದರ್ಭದಲ್ಲಿ ಇದರ ಸದಸ್ಯ ರಾಷ್ಟ್ರಗಳು ಎಷ್ಟಿದ್ವಪ್ಪ ಅಂದರೆ ಐವತ್ತೊಂದು ದೇಶಗಳಿದ್ದವು. ಪ್ರಸ್ತುತವಾಗಿ ಈ ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳು ಒಂದು ನೂರ ತೊಂಬತ್ತ್ಮೂರು ಸದಸ್ಯ ರಾಷ್ಟ್ರಗಳ ಇವೆ. ಹಾಗೆಯೇ ವಿಶ್ವಸಂಸ್ಥೆಯ ಸ್ಥಾಪನೆಗೆ ರೂವಾರಿಯಾದಂತಹ ಅಮೇರಿಕದ ಅಧ್ಯಕ್ಷ ಫ್ರಾಂಕ್ಲಿನ್ ಡಿ ರೂಸ್ವೆಲ್ಟ್, ರಷ್ಯಾದ ಅಧ್ಯಕ್ಷ ಜೋಸೆಫ್ ಸ್ಟಾಲಿನ್, ಇಂಗ್ಲೆಂಡಿನ ಪ್ರಧಾನಿ ವಿನ್ಸ್ಟನ್ ಚರ್ಚಿಲ್ ಇವರು ವಿಶ್ವಸಂಸ್ಥೆಯ ರೂವಾರಿಗಳಾಗಿರ್ತಾರೆ. ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳು. ಈ ಅಧಿಕೃತ ಭಾಷೆಗಳನ್ನು ಸರಳವಾಗಿ ಮತ್ತು ಸುಲಭವಾಗಿ ನೆನಪಿನಲ್ಲಿರಲು ಟ್ರಿಕ್ಸ್ ಮೂಲಕ ನಾವು ತಿಳಿದುಕೊಳ್ಳೋಣ. ಎಸ್ ಆರ್ ಪೇಸ್ ಅಂತ ಕರಿತೀವಿ. ಎಸ್ ಅಂದರೆ ಸ್ಪ್ಯಾನಿಷ್, ಆರ್ ಅಂದರೆ ರಷ್ಯನ್, ಎಫ್ ಅಂದರೆ ಫ್ರೆಂಚ್, ಎ ಅಂದರೆ ಅರೇಬಿಯನ್, ಸಿ ಅಂದರೆ ಚೀನಿ, ಇ ಅಂದರೆ ಇಂಗ್ಲೀಷ್. ಇವು ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳಾಗಿವೆ, ಎಸ್ ಆರ್ ಪೇಸ್. ಮತ್ತು ಭದ್ರತಾ ಮಂಡಳಿಯ ಕಾಯಂ ಸದಸ್ಯ ರಾಷ್ಟ್ರಗಳು. ಈ ಒಂದು ಭದ್ರತಾ ಮಂಡಳಿಯ ಕಾಯಂ ಸದಸ್ಯ ರಾಷ್ಟ್ರಗಳನ್ನು ನಾವು ಎಫ್ ರೇಸ್ ಎಂಬ ಟ್ರಿಕ್ಸ್ ಮೂಲಕ ನಾವು ನೆನಪಿನಲ್ಲಿಡಬಹುದು. ಎಫ್ ಅಂದರೆ ಫ್ರೆಂಚ್, ಆರ್ ಅಂದರೆ ರಷ್ಯಾ, ಎ ಅಂದರೆ ಅಮೇರಿಕಾ, ಸಿ ಅಂದರೆ ಚೀನಾ, ಇ ಅಂದರೆ ಇಂಗ್ಲೆಂಡ್. ಈಗ ವಿಶ್ವಸಂಸ್ಥೆಯ ಪ್ರಮುಖ ಉದ್ದೇಶಗಳು: ಒಂದು, ಅಂತಾರಾಷ್ಟ್ರೀಯ ಶಾಂತಿಯನ್ನು ಕಾಪಾಡುವುದು. ಎರಡು, ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಸ್ನೇಹ ಸಂಬಂಧವನ್ನು ಬೆಳೆಸುವುದು. ಮೂರು, ಅಂತಾರಾಷ್ಟ್ರೀಯ ಸಮಸ್ಯೆಗಳನ್ನು ಬಗೆಹರಿಸುವುದು. ನಾಲ್ಕು, ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳನ್ನು ತಗ್ಗಿಸುವಂಥದ್ದು. ಐದು, ಮಾನವ ಹಕ್ಕುಗಳನ್ನು ರಕ್ಷಣೆ ಮಾಡುವುದು. ಇವು ವಿಶ್ವಸಂಸ್ಥೆಯ ಉದ್ದೇಶಗಳಾಗಿವೆ. ವಿಶ್ವಸಂಸ್ಥೆಯ ಮುಖ್ಯ ಅಂಗಗಳು, ಅದರಲ್ಲಿ ಒಂದು ಸಾಮಾನ್ಯ ಸಭೆ, ಜನರಲ್ ಅಸೆಂಬ್ಲಿ ಅಂತ ಕರಿತೀವಿ. ಇದರಲ್ಲಿ ಎಲ್ಲ ಸದಸ್ಯ ರಾಷ್ಟ್ರಗಳ ಪ್ರತಿನಿಧಿಗಳು ಇರುತ್ತಾರೆ. ಪ್ರತಿಯೊಂದು ದೇಶಕ್ಕೂ ಒಂದು ಮತ ಇರ್ತವೆ. ಅಂದರೆ ಈ ಒಂದು ಸಾಮಾನ್ಯ ಸಭೆಯಲ್ಲಿರ್ತಕ್ಕಂಥ ಸದಸ್ಯ ರಾಷ್ಟ್ರಗಳು ಇರ್ತಾವಲ್ಲ, ಆ ಸದಸ್ಯ ರಾಷ್ಟ್ರಗಳು ರಾಷ್ಟ್ರಗಳಿಗೆ ಪ್ರತಿಯೊಂದು ದೇಶಕ್ಕೂ ಒಂದು ಮತವನ್ನು ನೀಡಲಾಗಿರುತ್ತೆ. ಎರಡು, ಭದ್ರತಾ ಮಂಡಳಿ, ಇದು ಸೆಕ್ಯೂರಿಟಿ ಕೌನ್ಸಿಲ್ ಅಂತ ಕರಿತೀವಿ. ಜಾಗತಿಕ ಶಾಂತಿಯನ್ನು ಕಾಪಾಡುವುದು. ಈ ಒಂದು ಭದ್ರತಾ ಮಂಡಳಿಯಲ್ಲಿ ಹದಿನೈದು ಜನ ಸದಸ್ಯರನ್ನು ಒಳಗೊಂಡಿರುತ್ತೆ. ಐದು ಶಾಶ್ವತ ಸದಸ್ಯರಿದ್ದರೆ ಹತ್ತು ತಾತ್ಕಾಲಿಕ ಸದಸ್ಯರಾಗಿರುತ್ತಾರೆ. ಮೂರು, ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ. ಇದು ಆರ್ಥಿಕವಾಗಿ ಸಾಮಾಜಿಕವಾಗಿ ಅಭಿವೃದ್ಧಿಯನ್ನು ಸಾಧಿಸುವಂತಾಗಿದೆ. ನಾಲ್ಕು, ಅಂತಾರಾಷ್ಟ್ರೀಯ ನ್ಯಾಯಾಲಯ. ಈ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಮುಖ್ಯ ಕಚೇರಿ ನೆದರ್ಲ್ಯಾಂಡಿನ ಹೇಗ್ನಲ್ಲಿದೆ. ರಾಷ್ಟ್ರಗಳ ನಡುವಿರತಕ್ಕಂಥ ವಾಗ್ವಾದಗಳು, ವಿವಾದಗಳನ್ನು ಬಗೆಹರಿಸುವಂಥದ್ದಾಗಿದೆ. ಐದು, ಕಾರ್ಯದರ್ಶಾಲಯ, ಸೆಕ್ರೆಟರಿಯೇಟ್ ಅಂತ ಕರಿತೀವಿ. ದಿನನಿತ್ಯದ ಆಡಳಿತವನ್ನು ನೋಡಿಕೊಳ್ಳುವುದು ಜೊತೆಗೆ ಇದರ ಮುಖ್ಯಸ್ಥ ವಿಶ್ವಸಂಸ್ಥೆಯ ಮಹಾಸಚಿವ ಆಗಿರುತ್ತಾನೆ. ವಿಶ್ವಸಂಸ್ಥೆಯ ಮಹಾಸಚಿವರು ಯಾರಪ್ಪ ಅಂದರೆ ಪ್ರಸ್ತುತವಾಗಿ ಮಹಾಸಚಿವರು ಆಂಟೋನಿಯೋ ಗುಟೆರಸ್, ಇವರು ಪೋರ್ಚುಗಲ್ ದೇಶದವರಾಗಿರುತ್ತಾರೆ. ವಿಶ್ವಸಂಸ್ಥೆಯ ಪ್ರಮುಖ ವಿಶೇಷ ಸಂಸ್ಥೆಗಳು, ಅದರಲ್ಲಿ ಒಂದು ಡಬ್ಲ್ಯೂ ಎಚ್ ಒ ಅಂತ ಕರಿತೀವಿ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, ವಿಶ್ವ ಆರೋಗ್ಯ ಸಂಸ್ಥೆ. ಎರಡು, UNICEF, United Nations International Children's Emergency Fund, ಮಕ್ಕಳ ಕಲ್ಯಾಣ. ಮೂರು, UNESCO, United Nations Educational Scientific and Cultural Organisation, ಶಿಕ್ಷಣ, ವಿಜ್ಞಾನ ಮತ್ತು ಸಂಸ್ಕೃತ ಸಂಸ್ಕೃತ ಈ ಒಂದು ಸಂಸ್ಥೆಯಾಗಿದೆ. F A O, Food and Agricultural Organisation, ಆಹಾರ ಮತ್ತು ಕೃಷಿಗೆ ಸಂಬಂಧಿಸಿದ್ದಾಗಿದೆ. I M F, International Monetary Fund, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂತ ಕರಿತೀವಿ. ವರ್ಲ್ಡ್ ಬ್ಯಾಂಕ್, ಈ ಒಂದು ಬ್ಯಾಂಕು ಅಭಿವೃದ್ಧಿ ಸಾಲಗಳನ್ನು ನೀಡುವಂಥದ್ದಾಗಿದೆ. I L O, International Labour Organisation, ಕಾರ್ಮಿಕ ಸಂಘಟನೆ ಅಂತ ಕರಿತೀವಿ. ಇವು ವಿಶ್ವಸಂಸ್ಥೆಯ ಪ್ರಮುಖ ವಿಶೇಷ ಸಂಸ್ಥೆಗಳಾದರೆ, ಈ ಒಂದು ವಿಶ್ವಸಂಸ್ಥೆಯ ಪ್ರಮುಖವಾಗಿರ್ತಕ್ಕಂಥ ಕಾರ್ಯಗಳು ಅಂದರೆ, ಒಂದು, ಶಾಂತಿಯನ್ನು ಕಾಪಾಡುವುದು, ಅಂದರೆ ಜಗತ್ತಿನಲ್ಲಿರ್ತಕ್ಕಂಥ ರಾಷ್ಟ್ರ ರಾಷ್ಟ್ರಗಳ ಮಧ್ಯೆ ಶಾಂತಿಯನ್ನು ಸ್ಥಾಪನೆ ಮಾಡುವಂಥದ್ದು. ಎರಡು, ಶರಣಾರ್ಥಿಗಳಿಗೆ ಸಹಾಯ, ಯುದ್ಧದಲ್ಲಿ ಸೋತಂತಹ ಮತ್ತು ಮಾರಣಾಂತಿಕ ವಿನಾಶವನ್ನು ಹೊಂದಿರತಕ್ಕಂಥ ರಾಷ್ಟ್ರಗಳಿಗೆ ಸಹಾಯವನ್ನು ನೀಡುವಂಥದ್ದು. ಮೂರು, ಬಡತನ ನಿವಾರಣೆ. ಬಡತನ ದೇಶದಲ್ಲಿರ್ತಕ್ಕಂಥ ಪ್ರಜೆಗಳಿಗೆ ಅಥವಾ ನಾಗರಿಕರಿಗೆ ಅಂದರೆ ಬಡತನವನ್ನು ನಿವಾರಿಸಲು ಈ ಒಂದು ವಿಶ್ವಸಂಸ್ಥೆ ಸಹಕಾರವನ್ನು ನೀಡುತ್ತೆ. ಆರೋಗ್ಯ ಮತ್ತು ಶಿಕ್ಷಣ ಅಭಿವೃದ್ಧಿ. ಐದು, ಪರಿಸರ ರಕ್ಷಣೆಯನ್ನು ಮಾಡುವುದು. ಆರು, ಮಾನವ ಹಕ್ಕುಗಳ ಮೇಲ್ವಿಚಾರಣೆ ಮಾಡುವುದು. ಇದು ವಿಶ್ವಸಂಸ್ಥೆಯ ಪ್ರಮುಖ ಕಾರ್ಯಗಳಾದರೆ, ಈ ವಿಶ್ವಸಂಸ್ಥೆಯಲ್ಲಿ ಭಾರತ ಮತ್ತು ಸಂಯುಕ್ತ ರಾಷ್ಟ್ರ ಸಂಬಂಧಪಟ್ಟಂಗೆ ಭಾರತ ವಿಶ್ವಸಂಸ್ಥೆಯ ಸ್ಥಾಪಕ ಸದಸ್ಯ ರಾಷ್ಟ್ರವಾಗಿದೆ. ಶಾಂತಿ ಸ್ಥಾಪನಾ ಕಾರ್ಯಗಳಲ್ಲಿ ಭಾರತ ಪ್ರಮುಖ ಪಾತ್ರವನ್ನು ವಹಿಸಿದೆ. ನಾವು ಪ್ರತಿ ವರ್ಷ ಅಕ್ಟೋಬರ್ ಇಪ್ಪತ್ತ್ನಾಲ್ಕರಂದು ವಿಶ್ವಸಂಸ್ಥೆಯ ದಿನಾಚರಣೆಯಂದು ನಾವು ಪ್ರತಿ ವರ್ಷವೂ ಆಚರಿಸಲಾಗುತ್ತಿದೆ. ವಿಶ್ವಸಂಸ್ಥೆಯ ವಿಶ್ವಸಂಸ್ಥೆಯ ಬಗ್ಗೆ ಇಷ್ಟು ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿದುಕೊಂಡ್ವಿ. ಈಗ ವಿಶ್ವಸಂಸ್ಥೆಗೆ ಸಂಬಂಧಪಟ್ಟಂತೆ ನಾವು ಪ್ರಶ್ನೋತ್ತರಗಳನ್ನು ಚರ್ಚಿಸೋಣ. ಅದು ಎಮ್ ಸಿ ಕ್ಯೂನಲ್ಲಿರುತ್ತವೆ. ಒಂದು, ವಿಶ್ವಸಂಸ್ಥೆಯನ್ನು ಸ್ಥಾಪಿಸಿದ ವರ್ಷ ಯಾವುದು? ಎ ಹತ್ತೊಂಬತ್ತು ನೂರ ನಲವತ್ತೆರಡು, ಬಿ ಹತ್ತೊಂಬತ್ತು ನೂರ ನಲವತ್ತೈದು, ಸಿ ಹತ್ತೊಂಬತ್ತು ನೂರ ಐವತ್ತು, ಡಿ ಹತ್ತೊಂಬತ್ತು ನೂರ ಅರವತ್ತು. ಇದಕ್ಕೆ ಉತ್ತರ ಬಿ ಆಗಿರುತ್ತೆ, ಹತ್ತೊಂಬತ್ತು ನೂರ ನಲವತ್ತೈದು. ಎರಡನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಮುಖ್ಯ ಕಚೇರಿ ಎಲ್ಲಿದೆ? A Geneva, B Paris, C New York, D London. ಇದಕ್ಕೆ ಉತ್ತರ ಸಿ ಆಗಿರುತ್ತೆ, ನ್ಯೂಯಾರ್ಕ್. ಮೂರನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಸ್ಥಾಪನಾ ದಿನ ಯಾವುದು? ಎ ಅಕ್ಟೋಬರ್ ಇಪ್ಪತ್ತ್ನಾಲ್ಕು, ಬಿ ನವೆಂಬರ್ ಹದಿನಾಲ್ಕು, ಸಿ ಡಿಸೆಂಬರ್ ಹತ್ತು, ಡಿ ಜನವರಿ ಒಂದು. ಇದಕ್ಕೆ ಉತ್ತರ ಎ ಆಗಿರುತ್ತೆ, ಅಕ್ಟೋಬರ್ ಇಪ್ಪತ್ತ್ನಾಲ್ಕು. ನಾಲ್ಕನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಅಧಿಕೃತ ಭಾಷೆಗಳ ಸಂಖ್ಯೆ ಎಷ್ಟು? ಎ ನಾಲ್ಕು, ಬಿ ಐದು, ಸಿ ಆರು, ಡಿ ಏಳು. ಇದಕ್ಕೆ ಉತ್ತರ ಸಿ ಆಗಿರುತ್ತೆ, ಆರು. ಐದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ವಿಶ್ವಸಂಸ್ಥೆಯ ಪ್ರಮುಖ ಅಂಗವಲ್ಲದ್ದು ಯಾವುದು? ಎ ಸಾಮಾನ್ಯ ಸಭೆ, ಬಿ ಭದ್ರತಾ ಮಂಡಳಿ, ಸಿ ಅಂತಾರಾಷ್ಟ್ರೀಯ ನ್ಯಾಯಾಲಯ, ಡಿ ವಿಶ್ವ ಬ್ಯಾಂಕ್. ಇದರ ಇದಕ್ಕೆ ಉತ್ತರ ಡಿ ಆಗಿರುತ್ತೆ, ವಿಶ್ವ ಬ್ಯಾಂಕ್. ಆರನೇ ಪ್ರಶ್ನೆ, ಕೆಳಗಿನ ಯಾವುದು ಭದ್ರತಾ ಮಂಡಳಿಯ ಶಾಶ್ವತ ಸದಸ್ಯ ರಾಷ್ಟ್ರವಲ್ಲ? A America, B Russia, C Germany, D China. ಇದಕ್ಕೆ ಉತ್ತರ ಸಿ ಜರ್ಮನಿ.
ಏಳನೇ ಪ್ರಶ್ನೆ, ವಿಶ್ವ ಆರೋಗ್ಯ ಸಂಸ್ಥೆ ಡಬ್ಲ್ಯೂ ಎಚ್ ಒ ಯಾವ ಸಂಸ್ಥೆಯ ಅಂಗವಾಗಿದೆ? ಎ ಯುನೆಸ್ಕೋ, ಬಿ ವಿಶ್ವಸಂಸ್ಥೆ, ಸಿ ಯುನಿಸೆಫ್, ಡಿ ವಿಶ್ವ ಬ್ಯಾಂಕ್. ಇದಕ್ಕೆ ಉತ್ತರ ಬಿ ವಿಶ್ವಸಂಸ್ಥೆ. ಎಂಟನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯನ್ನು ಆಯ್ಕೆ ಮಾಡುವ ಸಂಸ್ಥೆ ಯಾವುದು? ಎ ಸಾಮಾನ್ಯ ಸಭೆ, ಬಿ ಭದ್ರತಾ ಮಂಡಳಿ, ಸಿ ಅಂತಾರಾಷ್ಟ್ರೀಯ ನ್ಯಾಯಾಲಯ, ಡಿ ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ. ಇದಕ್ಕೆ ಉತ್ತರ ಬಿ ಭದ್ರತಾ ಮಂಡಳಿ. ಒಂಬತ್ತನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಪ್ರಮುಖ ಉದ್ದೇಶ ಯಾವುದು? ಎ ವ್ಯಾಪಾರ ವೃದ್ಧಿ, ಬಿ ಜಾಗತಿಕ ಶಾಂತಿ ಮತ್ತು ಭದ್ರತೆ, ಸಿ ಧಾರ್ಮಿಕ ಏಕತೆ, ಡಿ ತಂತ್ರಜ್ಞಾನ ಅಭಿವೃದ್ಧಿ. ಇದಕ್ಕೆ ಉತ್ತರ ಬಿ ಜಾಗತಿಕ ಶಾಂತಿ ಮತ್ತು ಭದ್ರತೆ. ಹತ್ತನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಸ್ಥಾಪಕ ಸದಸ್ಯ ರಾಷ್ಟ್ರಗಳು ಎಷ್ಟು? ಎ ನಲವತ್ತೈದು, ಬಿ ನಲವತ್ತೆಂಟು, ಸಿ ಐವತ್ತು, ಡಿ ಐವತ್ತೊಂದು. ಇದಕ್ಕೆ ಉತ್ತರ ಡಿ ಐವತ್ತೊಂದು. ಹನ್ನೊಂದನೇ ಪ್ರಶ್ನೆ, ಪ್ರಸ್ತುತ ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳು ಎಷ್ಟು? ಎ ನೂರ ತೊಂಬತ್ತು, ಬಿ ನೂರ ತೊಂಬತ್ತೊಂದು, ಸಿ ನೂರ ತೊಂಬತ್ತೆರಡು, ಡಿ ನೂರ ತೊಂಬತ್ತ್ಮೂರು. ಇದಕ್ಕೆ ಉತ್ತರ ಡಿ ನೂರ ತೊಂಬತ್ತ್ಮೂರು. ಹನ್ನೆರಡನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಶಾಶ್ವತ ಸದಸ್ಯರು ಎಷ್ಟು? ಎ ನಾಲ್ಕು, ಬಿ ಐದು, ಸಿ ಆರು, ಡಿ ಹತ್ತು. ಇದಕ್ಕೆ ಉತ್ತರ ಬಿ ಐದು. ಹದಿಮೂರನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಪ್ರಸ್ತುತ ಪ್ರಧಾನ ಕಾರ್ಯದರ್ಶಿ ಯಾರು? A Ban Ki Moon, B Kofi Annan, C Antonio Guterres, D U Thant. ಇದಕ್ಕೆ ಉತ್ತರ ಸಿ ಆಂಟೋನಿಯೋ ಗುಟೆರಸ್. ಹದಿನಾಲ್ಕನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಅಂತಾರಾಷ್ಟ್ರೀಯ ನ್ಯಾಯಾಲಯ ಎಲ್ಲಿದೆ? A New York, B Geneva, C Paris, D the Hague. ಇದಕ್ಕೆ ಉತ್ತರ ಡಿ the Hague. ಹದಿನೈದನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಮೊದಲ ಮಹಾಸಚಿವರು ಯಾರು? A U Thant, B Dag Hammarskjold, C Trygve Lie, D Ban Ki Moon. ಇದಕ್ಕೆ ಉತ್ತರ ಸಿ ಟ್ರಿಗ್ವೇಲಿ. ಹದಿನಾರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ವಿಶ್ವಸಂಸ್ಥೆಯ ವಿಶೇಷ ಸಂಸ್ಥೆಯಾಗಿದೆ? A W H O, B W T O, C I M F, D ಮೇಲಿನ ಎಲ್ಲ. ಇದಕ್ಕೆ ಉತ್ತರ ಡಿ ಮೇಲಿನ ಎಲ್ಲ. ಹದಿನೇಳನೇ ಪ್ರಶ್ನೆ, ವಿಶ್ವಸಂಸ್ಥೆಯ ವಿಶ್ವ ಆರೋಗ್ಯ ಸಂಸ್ಥೆ ಕೇಂದ್ರ ಕಚೇರಿ ಎಲ್ಲಿದೆ? A New York, B Geneva, C Paris, D Vienna. ಇದಕ್ಕೆ ಉತ್ತರ ಬಿ ಜಿನೆವಾ.
ಹದಿನೆಂಟನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಧ್ವಜದ ಬಣ್ಣ ಯಾವುದು? ಎ ಕೆಂಪು, ಬಿ ಹಸಿರು, ಸಿ ನೀಲಿ, ಡಿ ಬಿಳಿ. ಇದಕ್ಕೆ ಉತ್ತರ ಸಿ ನೀಲಿ. ಹತ್ತೊಂಬತ್ತನೇ ಪ್ರಶ್ನೆ, ಯುನೆಸ್ಕೋ ಸಂಸ್ಥೆಯ ಪ್ರಧಾನ ಕಚೇರಿ ಎಲ್ಲಿದೆ? A London, B Paris, C Geneva, D New York. ಇದಕ್ಕೆ ಉತ್ತರ ಬಿ ಪ್ಯಾರಿಸ್. ಇಪ್ಪತ್ತನೇ ಪ್ರಶ್ನೆ, ಯುನಿಸೆಫ್ ಸಂಸ್ಥೆಯ ಮುಖ್ಯ ಕಾರ್ಯ ಯಾವುದು? ಎ ಪರಿಸರ ರಕ್ಷಣೆ, ಬಿ ಮಕ್ಕಳ ಕಲ್ಯಾಣ, ಸಿ ವ್ಯಾಪಾರ ವೃದ್ಧಿ, ಡಿ ಶಾಂತಿ ಸ್ಥಾಪನೆ. ಇದಕ್ಕೆ ಉತ್ತರ ಬಿ ಮಕ್ಕಳ ಕಲ್ಯಾಣ. ಇಪ್ಪತ್ತೊಂದನೇ ಪ್ರಶ್ನೆ, ಯು ಎನ್ ಡಿ ಪಿ ಸಂಸ್ಥೆಯ ಪೂರ್ಣ ರೂಪ ಯಾವುದು? A United Nations Development Programme, B United Nations Disaster Programme, C United Nations Defence Programme, D United Nations Data Programme. ಇದಕ್ಕೆ ಉತ್ತರ A United Nations Development Programme. ಇಪ್ಪತ್ತೆರಡನೇ ಪ್ರಶ್ನೆ, ವಿಶ್ವ ಮಾನವ ಹಕ್ಕುಗಳ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಎ ಅಕ್ಟೋಬರ್ ಇಪ್ಪತ್ತ್ನಾಲ್ಕು, ಬಿ ನವೆಂಬರ್ ಇಪ್ಪತ್ತಾರು, ಸಿ ಡಿಸೆಂಬರ್ ಹತ್ತು, ಡಿ ಜನವರಿ ಮೂವತ್ತು. ಇದಕ್ಕೆ ಉತ್ತರ ಸಿ ಡಿಸೆಂಬರ್ ಹತ್ತು. ಇಪ್ಪತ್ತ್ಮೂರನೇ ಪ್ರಶ್ನೆ, ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ವಿಟೋ ಅಧಿಕಾರ ಯಾರಿಗಿದೆ? ಎ ಎಲ್ಲ ಸದಸ್ಯರಿಗೆ, ಬಿ ಶಾಶ್ವತ ಸದಸ್ಯರಿಗೆ ಮಾತ್ರ, ಸಿ ಸಾಮಾನ್ಯ ಸಭೆಗೆ, ಡಿ ಪ್ರಧಾನ ಕಾರ್ಯದರ್ಶಿಗೆ. ಇದಕ್ಕೆ ಉತ್ತರ ಬಿ ಶಾಶ್ವತ ಸದಸ್ಯರಿಗೆ ಮಾತ್ರ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಎಫ್ ಎ ಒ ಸಂಸ್ಥೆಯ ಪ್ರಧಾನ ಕಚೇರಿ ಎಲ್ಲಿದೆ? A Geneva, B New York, C Paris, D Rome. ಇದಕ್ಕೆ ಉತ್ತರ ಡಿ ರೋಮ್ ಆಗಿದೆ. ಇದು ವಿಶ್ವಸಂಸ್ಥೆಗೆ ಸಂಬಂಧಪಟ್ಟಂತಹ ಪ್ರ ಎಮ್ ಸಿ ಕ್ಯೂ ಪ್ರಶ್ನೋತ್ತರಗಳಾಗಿವೆ. ಧನ್ಯವಾದಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಎಂದು.